ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪುಷ್ಪ. ಸಹಜವಾಗಿ ಜೀವನದಲ್ಲಿ ನಾನು ಜೀವನದಲ್ಲಿ ಅದನ್ನು ಸಾಧಿಸ್ತೀನಿ, ಇದನ್ನು ಸಾಧಿಸ್ತೀನಿ, ನಾನು ಹಾಗೆ ಮಾಡಿಬಿಡ್ತೀನಿ, ಹೀಗೆ ಮಾಡಿಬಿಡ್ತೀನಿ ಅಂದರೆ ಹೆಸರು, ಕೀರ್ತಿ, ಹಣ, ದೊಡ್ಡ ಕಾರು, ದೊಡ್ಡ ಬಂಗ್ಲೆ ಇದನ್ನೆಲ್ಲ ಗಳಿಸ್ತೀನಿ, ನಾನು ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ, ನನ್ನನ್ನು ನಾನು ಜಗತ್ತಿಗೆ ಏನು ಅಂತ ತೋರಿಸ್ತೀನಿ, ನಾನೇನು ಅಂತ ತೋರಿಸ್ತೀನಿ, ನನ್ನ ಪವರ್ ಏನು ಅಂತ ತೋರಿಸ್ತೀನಿ ಅಂತ ಜನ ಹಾಗೆ ಹೀಗೆ ಎಲ್ಲ ಮಾತಾಡಿಬಿಟ್ಟು ಸುಮ್ಮನಾಗ್ಬಿಡ್ತಾರೆ. ಆದರೆ ಹಾಗೆ ಸುಮ್ಮನಾದರೆ ಏನು ಸಾಧಿಸ್ಲಿಕ್ಕಾಗುತ್ತೆ ಅಲ್ವಾ? ಈಗ ನಾವೊಂದು ಪುಸ್ತಕ ತಂದು ಆ ಪುಸ್ತಕನ ಓದಿ ಮುಗಿಸ್ದೆ ನಾವು ಆ ಪುಸ್ತಕ ನಮ್ಮನ್ನು ನೋಡಿ ನಗ್ತಿರುತ್ತೆ. ಓ ತಂದಿದೀಯಾ, ನನ್ನನ್ನು ಓದಿ ಓದೋಕ್ಕೆ ಕೂಡ ನಿನಗಾಗಲಿಲ್ಲ, ಅದೆಲ್ಲ ನಿನ್ನೆಲ್ಲ ನಿರ್ಧಾರಗಳನ್ನು ಗಾಳಿಗೆ ತೂರಿ ಇವತ್ತು ಸುಮ್ಮನೆ ಕೂತಿದೀಯಾ, ನಿಮ್ಮ ಸಮಯವನ್ನು ಹಾಳು ಮಾಡ್ತಾ ಅಂತ. ರಾತ್ರಿ ಲೇಟಾಗಿ ಮಲಗಿ ಬೆಳಗ್ಗೆ ಲೇಟಾಗಿ ಎದ್ದರೆ ಏನು ಸಾಧಿಸ್ಲಿಕ್ಕಾಗುತ್ತೆ? ವಾಸ್ತವ ಸತ್ಯ ಇಷ್ಟೇ ಸ್ನೇಹಿತರೆ, ಯಾರು ದೊಡ್ಡ ಮಟ್ಟದಲ್ಲಿ ಸಾಧಿಸಿರ್ತಾರೆ ಅವರು ಬೇಗ ಮಲಗ್ತಾರೆ, ಬೇಗ ಏಳ್ತಾರೆ, ಬೆವರು ಹರಿಸಿ ಕೆಲಸ ಮಾಡ್ತಾರೆ, ಪಟ್ಟು ಬಿಡದೆ ಹಿಡಿದ ಕೆಲಸವನ್ನು ಪೂರ್ತಿ ಆಗೋವರೆಗೆ ಶ್ರಮ ವಹಿಸಿ ದುಡಿತಾರೆ, ತಮ್ಮ ಕನಸು ನನಸಾಗುವವರೆಗೆ ಕೆಲಸ ಮಾಡ್ತಲೇ ಇರ್ತಾರೆ. ಹಾಗಾಗಿ ಅವರು ಜೀವನದಲ್ಲಿ ಯಶಸ್ವಿ ವ್ಯಕ್ತಿಗಳಾಗಿ ಬದುಕನ್ನು ಕಟ್ಕೊಳ್ತಾರೆ ಅಲ್ವಾ? ಹಾಗಾಗಿ ನಾವು ಕೂಡ ಅದನ್ನು ಫಾಲೋ ಮಾಡಿದ್ರೆ ನಾವು ಕೂಡ ಬ್ಯೂಟಿಫುಲ್ ಆಗಿರೋ ಲೈಫನ್ನು ಕಟ್ಕೊಳ್ಬೋದು. ನಿಮಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ. ನಮಗೆ ಲೈಫಲ್ಲಿ ಪ್ರಾಬ್ಲಮ್ಸ್ ಆದಾಗ ನಾವು ಪ್ರಾಬ್ಲಮ್ಸ್ ಬಗ್ಗೆ ಯಾವತ್ತೂ ಯೋಚನೆ ಮಾಡಬಾರ್ದು, ಸೊಲ್ಯೂಷನ್ಸ್ ಬಗ್ಗೆ ಯೋಚನೆ ಮಾಡಬೇಕು. ತುಂಬ ಕೋಪ ಬಂದಾಗ ತಾಳ್ಮೆಯಿಂದ ಇರೋದನ್ನು ಕಲಿಬೇಕು. ಆ ತಾಳ್ಮೆ ಬಗ್ಗೆ ನಾವು ಯೋಚನೆ ಮಾಡಬೇಕು. ತುಂಬ ಬೇಜಾರಾದಾಗ ಸಂತೋಷದ ಕ್ಷಣಗಳನ್ನು ನೆನೆಸಿ ನೆನೆಸಿ ಖುಷಿ ಪಡಬೇಕು. ಹಾಗೆಯೇ ಜೀವನ ಹೀಗಿದೆ ಹೀಗಾಗೋಯ್ತು ಅಂತ ತುಂಬ ಬೇಜಾರಾಗೋ ಬದಲಾಗಿ ಪ್ರತಿ ಕ್ಷಣ ಪ್ರತಿದಿನ ಖುಷಿಯಾಗಿ ಹ್ಯಾಪಿಯಾಗಿರೋದನ್ನು ಪ್ರಾಕ್ಟೀಸ್ ಮಾಡಬೇಕು ಅಲ್ವಾ? ಆಗ ಖಂಡಿತ ಸಾಧ್ಯ ಆಗುತ್ತೆ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ, ಹೆಚ್ಚು ಜನರಿಗೆ ಶೇರ್ ಮಾಡಿ, ಮರೀದೆ ಒಂದು ಒಳ್ಳೆ ಲೈಕ್ ಕೊಡಿ, ಒಂದು ಕಾಮೆಂಟ್ ಮಾಡಿ. Thank you.